ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಸೋಮನಾಥ ದೇವಾಲಯ ಮತ್ತು ಲಕ್ಷ್ಮೇಶ್ವರದ ಬಗ್ಗೆ ನೋಡೋಣ. ಲಕ್ಷ್ಮೇಶ್ವರವು ಭಾರತದ ಕರ್ನಾಟಕ ರಾಜ್ಯದ ಗದಗ ಜಿಲ್ಲೆಯ ಗಜೇಂದ್ರಗಡದೊಂದಿಗೆ ಹೊಸದಾಗಿ ರಚಿಸಲಾದ ತಾಲೂಕು ಸ್ಥಳವಾಗಿದೆ. ಇದು ಗದಗದಿಂದ ಸುಮಾರು ನಲವತ್ತು ಕಿಲೋಮೀಟರ್ ಮತ್ತು ಹುಬ್ಬಳ್ಳಿಯಿಂದ ಐವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಇದು ಕೃಷಿ ವ್ಯಾಪಾರವಾಗಿದ್ದು ಶಿವನಿಗೆ ಸಮರ್ಪಿತವಾದ ಲಕ್ಷ ಲಕ್ಷ್ಮೇಶ್ವರ ದೇವಾಲಯ. ಈ ಐತಿಹಾಸಿಕ ಪಟ್ಟಣದಲ್ಲಿ ಇತರ ಶಿವ ದೇವಾಲಯವಾದ ಸೋಮೇಶ್ವರ ದೇವಾಲಯ ಸೇರಿದಂತೆ ಅನೇಕ ಪ್ರಮುಖ ದೇವಾಲಯಗಳಿವೆ. ಪಟ್ಟಣದಲ್ಲಿ ಎರಡು ಪ್ರಾಚೀನ ಜೈನ ದೇವಾಲಯಗಳು ಮತ್ತು ಗಮನಾರ್ಹವಾದ ಜಮ್ಮಾ ಮಸೀದಿ ಇವೆ. ಲಕ್ಷ್ಮೇಶ್ವರವು ಅನೇಕ ಸಣ್ಣ ದೇವಾಲಯಗಳು, ದರ್ಗಾ, ಕೋಡಿಯಲ್ಲಮ್ಮ ಮತ್ತು ಮೂಕಬಸವಣ್ಣ ದೇವಾಲಯ ಮತ್ತು ಸೂರ್ಯನಾರಾಯಣ ದೈತ್ಯ ವಿಗ್ರಹಕ್ಕೂ ನೆಲೆಯಾಗಿದೆ. ಅವುಗಳಲ್ಲಿ ಪುರಗೆರೆ, ಪೋರಿಗೆರೆ, ಪುರನಾ ಪುರನಾಗರ ಮತ್ತು ಪುಲಿಕಾನ ಪುಲಿಕಾನಾಗರ ಸೇರಿವೆ. ಆದಿಕವಿ ಪಂಪನವರು ಲಕ್ಷ್ಮೇಶ್ವರದಲ್ಲಿ ತಮ್ಮ ಪ್ರಸಿದ್ಧ ಕಾವ್ಯವನ್ನು ಬರೆದರು. ಅನೇಕ ಜೈನ ಸಂತರು ಮತ್ತು ಲೇಖಕರು ಇಲ್ಲಿ ಪ್ರವರ್ಧಮಾನಕ್ಕೆ ಬಂದಿದ್ದಾರೆ. ಅವರಲ್ಲಿ ದೇವಚಕ್ರ ಭಟ್ಟಾರಕ ಶಂಕರಾಚಾರ್ಯ, ಹೇಮದೇವಾಚಾರ್ಯ, ಪದ್ಮಸೇನ, ತ್ರಿಭುವನಚಂದ್ರ ಪದ್ಮತ ಮತ್ತು ರಾಮದ್ವೈತಾಚಾರ್ಯ ಸೇರಿದ್ದಾರೆ. ಲಕ್ಷ್ಮೇಶ್ವರದಲ್ಲಿರುವ ಪ್ರಮುಖ ಸ್ಮಾರಕವೆಂದರೆ ಸೋಮೇಶ್ವರ ದೇವಾಲಯ ಸಂಕೀರ್ಣ. ಹನ್ನೊಂದನೇ ಶತಮಾನದ ಮೂರು ಮೂರು ಮುಖ್ಯ ದ್ವಾರಗಳನ್ನು ಹೊಂದಿರುವ ದೇವಾಲಯ. ಸಂಕೀರ್ಣವು ಎತ್ತರದ ಗೋಡೆಗಳಿಂದ ಆವೃತವಾಗಿದ್ದು ಕೋಟೆಯಂತೆ ಕಾಣುತ್ತದೆ. ಇದು ಚಾಲುಕ್ಯ ವಾಸ್ತುಶಿಲ್ಪದ ಅದ್ಭುತ ಮಾದರಿಯಾಗಿದೆ. ದೇವಾಲಯದ ಸಂಕೀರ್ಣ ಮಧ್ಯದಲ್ಲಿ ಸೋಮೇಶ್ವರ ದೇವಾಲಯವಾಗಿದೆ. ಇದು ಮುಖ್ಯವಾಗಿ ಶಿವನಿಗೆ ಸಮರ್ಪಿತವಾದ ಅನೇಕ ಸಣ್ಣ ದೇವಾಲಯಗಳಿಂದ ಆವೃತವಾಗಿದೆ. ಗ್ರಾನೈಟ್ನಿಂದ ನಿರ್ಮಿಸಲಾದ ಸಂಯುಕ್ತ ಗೋಡೆಯ ಉದ್ದಕ್ಕೂ ಸಂಕೀರ್ಣದಲ್ಲಿ ಕೆಲವು ಸಭಾಂಗಣಗಳು ಭಕ್ತರು ವಿಶ್ರಾಂತಿ ಪಡೆಯಲು ಉದ್ದೇಶಿಸಲಾಗಿದೆ.